ರೈತರ ಮಗ, ನಮ್ಮನೆ ಮಗ, ನಮ್ಮ ನಾಯಕರಾದ ಸಿದ್ದರಾಮಯ್ಯ ಸಾಹೇಬರು, ಡಿ ಕೆ ಸಾಹೇಬರು, ಚಲವಣ್ಣರು, ಬಾವಣ್ಣರು, ಜಿಲ್ಲೆ ಎಲ್ಲ ಶಾಸಕರು ಒಗ್ಗೂಡಿ ಒಮ್ಮತದಿಂದ ಅಭ್ಯರ್ಥಿ ಮಾಡಿದ್ದಾರೆ. ನಮ್ಮ ಸರ್ಕಾರ ನುಡಿಯಂತೆ ನಡೀತದೆ ಅಂದ್ರೆ ನಮ್ಮ ಕಾಂಗ್ರೆಸ್ ಪಕ್ಷ. ಐದು ಗ್ಯಾರಂಟಿ ಅಧಿಕಾರಕ್ಕೆ ಬರೋಕ್ಕಿಂತ ಮುಂಚೆ ಐದು ಗ್ಯಾರಂಟಿ ಘೋಷಣೆ ಮಾಡ್ತೀವಿ. ಐದು ಗ್ಯಾರಂಟಿನ ಎಂಟೇ ತಿಂಗಳಲ್ಲಿ ಅನುಷ್ಠಾನ ತಂದಿದೆ. ಅದೇ ರೀತಿ ಸೆಂಟ್ರಲ್ ಅಲ್ಲಿ ಅಧಿಕಾರಕ್ಕೆ ಬಂದ್ರೆ ಐದು ಗ್ಯಾರಂಟಿ ಕೊಡ್ತೀವಿ ಅಂತ ಹೇಳಿದ್ರೆ ಅನುಷ್ಠಾನ ತರಬೇಕಾದ್ರೆ ನಾನು ಗೆಲ್ಸ್ಬೇಕು. ತಾವು ದಯಮಾಡಿ ಗೆಲ್ಸಿ. ಬಾಬಣ್ಣವ್ರಿಗೆ ಹೆಂಗೆ ಹೆಚ್ಚು ಮತ ಕೊಟ್ಟು ಗೆಲ್ಸಿದ್ರೆ ಅದೇ ರೀತಿ ಗೆಲ್ಸಿ ನಾವು ಸೇವೆ ಮಾಡಕ್ ಸದಾ ಸಿದ್ಧನಿರ್ತೇನೆ. ನಾವು ಇದೇ ಇಪ್ಪತ್ತಾರನೇ ತಾರೀಕು ಮತದಾನ ಗಟ್ಟೆಗೆ ಬಂದು ಮತ ಹಾಕಿ, ಕ್ರಮ ಸಂಖ್ಯೆ ಎರಡು ಹಸ್ತದ ಗುರುತಿಗೆ ಮತ ಹಾಕಿ ಅಂತ ಹೇಳಿ ಕೈ ಮುಗಿದು ಕೇಳ್ಕೊತೀನಿ. ಬಾಬಣ್ಣವ್ರ ಕೈಗೆ ಅವ್ರ ಜೊತೆಗೂಡಿ ಕೆಲಸ ಮಾಡ್ತೀನಿ. ದಯವಿಟ್ಟು ನೀವು ನಿಮ್ಮ ಸೇವೆ ಮಾಡೋಕೆ ಒಂದು ಅವಕಾಶ ಮಾಡಿಕೊಡಿ. ಕೈ ಮುಗಿದು ಕೇಳ್ಕೊತೀನಿ. ದಯವಿಟ್ಟು ಜೈ ಕಾಂಗ್ರೆಸ್, ಜೈ ಕಾಂಗ್ರೆಸ್.
ಸ್ಟಾರ್ ಚಂದ್ರು ಉರುಫ್ ವೆಂಕಟರಮಣಗೌಡರ ಪರವಾಗಿ ಮತಯಾಚನೆ ಮಾಡಲು ಬಂದಿದ್ದೇವೆ. ನಿಮ್ಮಲ್ಲಿ ಕೈ ಮುಗಿದು ವಿನಂತಿ ಮಾಡ್ತೇನೆ, ಪ್ರಾರ್ಥನೆ ಮಾಡ್ತೇವೆ. ಏನು ತಮಗೆ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ನಾವು ಮಾತು ಕೊಟ್ಟಿದ್ದೋ ಆ ಮಾತುಗಳನ್ನ ಉಳಿಸ್ಕೊಂಡಿದ್ದೇವೆ. ಎಲ್ಲಾ ಗ್ಯಾರಂಟಿಗಳನ್ನ ಜಾರಿ ಕೊಟ್ಟಿದ್ದೇವೆ. ಎರಡು ಸಾವಿರ ರೂಪಾಯಿ ಇರ್ಬೋದು, ಉಚಿತವಾದಂತ ಕರೆಂಟ್ ಇರ್ಬೋದು, ಉಚಿತವಾದಂತ ಬಸ್ ಇರ್ಬೋದು, ಅಕ್ಕಿ ದುಡ್ಡು ಇರ್ಬೋದು, ಭಾಗ್ಯ ಜ್ಯೋತಿಗೆ ಕೊಡ್ಬೇಕಾದಂತ ಬಾಕಿಯನ್ನ ಪೂರ್ಣ ಮನ್ನಾ ಮಾಡಿರ್ತಕ್ಕಂಥದ್ದು ಇರ್ಬೋದು, ಮತ್ತು ಹಲವಾರು ಯೋಜನೆಗಳನ್ನ ಮರುಸ್ಥಾಪನೆ ಮಾಡ್ಲಿಕ್ಕೆ ಎಲ್ಲವನ್ನ ಮಾಡಿ ನಮ್ಮ ಮಕ್ಕಳಿಗೆ, ಅಂಗನವಾಡಿ ಮಕ್ಕಳಿಗೆ ಹಾಲು ಕೊಡೋದ್ರಿಂದ ಹಿಡಿದು ಸ್ಕೂಲ್ ಮಕ್ಕಳಿಗೆ ಹಾಲು ಕೊಡೋದ್ರಿಂದ ಹಿಡಿದು ಸಾಮಾನ್ಯ ಜನರ ಕುಟುಂಬಕ್ಕೆ ಒಂದು ದಾರಿದೀಪ ಆಗಿರ್ತಕ್ಕಂಥ ಕಾಂಗ್ರೆಸ್ ಪಕ್ಷ. ಆ ಕಾಂಗ್ರೆಸ್ ಪಕ್ಷ ಇವತ್ತು ಲೋಕಸಭಾ ಚುನಾವಣೆಯಲ್ಲಿ ಅದರ ಅಭ್ಯರ್ಥಿಯಾಗಿ ಸ್ಟಾರ್ ಚಂದ್ರು ಅವರು ವೆಂಕಟರಮಣೇಗೌಡರ, ನಮ್ಮ ಜಿಲ್ಲೆಯ ಮಣ್ಣಿನ ಮಗ, ನಮ್ಮ ಜಿಲ್ಲೆಯವರು, ನಾಗಮಂಗಲ ತಾಲೂಕಿನವರು, ಬೆಳ್ಳೂರು ಹೋಬಳಿಯವರು, ಹನಘಟ್ಟ ಗ್ರಾಮದವರು, ಒಂದು ಒಂದು ಸಣ್ಣ ರೈತ ಕುಟುಂಬದಿಂದ ಬಂದು ಬೆಳೆದು ಇವತ್ತು ಲೋಕಸಭಾ ಅಭ್ಯರ್ಥಿಯಾಗಿ ನಿಂತಿದ್ದಾರೆ. ಈ ಜಿಲ್ಲೆಯ ಪ್ರತಿನಿಧಿ, ಜಿಲ್ಲೆಯ ಮಗ ಆಗ್ಬೇಕು. ಈ ಜಿಲ್ಲೆಯಲ್ಲಿ ಹುಟ್ಟಿರ್ತಕ್ಕಂಥ ಮಾ ಈ ಜಿಲ್ಲೆಯ ಹುಟ್ಟಿ ಜಿಲ್ಲೆಯಲ್ಲೇ ಬೆಳೆದು ಜಿಲ್ಲೆಯನ್ನ ಆಳ್ತಕ್ಕಂಥವ್ರು ಆಗ್ಬೇಕು. ನಮ್ಮನ್ನ ನಾವು ಆಳ್ತಕ್ಕಂಥದ್ದನ್ನ ನಾವು ಕಲ್ತಿದ್ದೇವೆ. ಯಾರು ಸಹ ನಮ್ಮ ಮೇಲೆ ಬೇರೆ ಬೇಡ. ನಮ್ ಜಿಲ್ಲೆಯ ಪ್ರತಿನಿಧಿ ನಮ್ ಜಿಲ್ಲೆಯಲ್ಲೇ ಹುಟ್ಟಂತ ಬೆಳೆದಂತವ್ರು ಆಗ್ಬೇಕು. ಜಿಲ್ಲೆಯ ಮಣ್ಣಿನ ಮಗನೇ ಗೆಲ್ಬೇಕು, ಜಿಲ್ಲೆಯ ಮಣ್ಣಿನ ಮಗನೇ ರೈತ ಪ್ರತಿನಿಧಿ ಆಗ್ಬೇಕು ಅನ್ನುವಂಥದ್ದನ್ನ ನಿಟ್ಟಿನಲ್ಲಿ ಇವತ್ತು ಕಾಂಗ್ರೆಸ್ ಪಕ್ಷ ಅಗಲಿ ಹೊಡೆದು ಉಳಿತಾ ಇದ್ದೇವೆ. ದಯಮಾಡಿ ನಿಮ್ಮ ಕೈ ಮುಗಿದು ಪ್ರಾರ್ಥನೆ ಮಾಡ್ತೇವೆ. ಇವತ್ತು ಕಾಂಗ್ರೆಸ್ ಪಕ್ಷ ಮತ್ತೆ ನಿಮ್ಗೆ ಗ್ಯಾರಂಟಿ ಕೊಟ್ಟಿದ್ದೇವೆ. ಏನಪ್ಪಾ ಗ್ಯಾರಂಟಿ ಅಂತ ಹೇಳಿದ್ರೆ, ಮತ್ತೆ ನಾವು ತಿಂಗಳಿಗೆ ಎಂಟೂವರೆ ಸಾವಿರ ರೂಪಾಯಿನ ನಿಮ್ಮ ಅಕೌಂಟ್ಗಳಿಗೆ ಹಾಕ್ತೇವೆ. ನಿಮಗೆ ಇದು ಇಪ್ಪತ್ತೈದು ಲಕ್ಷ ರೂಪಾಯಿ ಇನ್ಶೂರೆನ್ಸ್ ಕೊಡ್ತೇವೆ. ನಮ್ಮ ರೈತರ ಸಾಲವನ್ನ ಪೂರ್ಣ ಮನ್ನಾ ಮಾಡ್ತೇವೆ ಅನ್ನುವಂಥ ಮಾತನ್ನ ಭರವಸೆ ಕೊಟ್ಟಿದ್ದೇವೆ.